ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ 45ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ 46ನೇ ಅಧ್ಯಾಯವನ್ನು ಶುರು ಮಾಡೋಣ. ಅಂಶಿಕಾ ಬರುವುದನ್ನು ನೋಡಿದ ದೀಪು ಕಣ್ಣಲ್ಲಿ ನೀರು ತುಂಬಿಕೊಂಡಿದ್ದ. ಕಣ್ಣನ್ನು ಉಜ್ಜಿ ಮತ್ತೊಮ್ಮೆ ಸರಿಯಾಗಿ ಕಣ್ಣರಳಿಸಿ ನೋಡಿದವನಿಗೆ ಮನಸ್ಸು ಎರಡನೇ ಬಾರಿ ಕಂಪಿಸಿತ್ತು. ಮನಸ್ಸನ್ನು ಹಿಡಿತಕ್ಕೆ ತಂದುಕೊಂಡು, ಅಲ್ನೋಡ್ರೋ, ಯಾವಾಗಲೂ ಭ್ರಮೆ ಭ್ರಮೆ ಅಂತಿರ್ತೀರ ಅಲ್ವಾ, ಅವಳೇ ನನ್ನ ಹೃದಯದ ಅರಸಿ ಎಂದು ಇನ್ನೇ ಬೆರಳು ಮಾಡಿ ತೋರಿಸಲೇಬೇಕು ಅನ್ನೋ ಅಷ್ಟರಲ್ಲಿ ಅನು ಅಂಶಿಕಾ ಬರೋದನ್ನು ನೋಡಿದ್ದ ರಿಷಿ ಮತ್ತೆ ಸುಭಾಷ್, ಅಲ್ನೋಡು ಅನು ಮತ್ತೆ ನಮ್ಮ ಸ್ಟ್ರಿಂಗ್ ಸ್ನೇಕ್ ಇಬ್ರು ಬಂದ್ರು ಬಾ ಎಂದು ದೀಪು ಕೈ ಹಿಡಿದು ಎಳೆದುಕೊಂಡು ಹೋಗಿ ಅವರ ಮುಂದೆ ನಿಲ್ಲಿಸಿದ್ದ ರಿಷಿ. ಎದುರು ಬದುರು ನಿಂತ ಇಬ್ಬರ ಕಣ್ಣುಗಳು ಕಲೆತು ಭಾರವಾದ ಮೋಡ ಕರಗಿ ಹನಿಯಾಗಿ ಹರಿಯುವುದು ಹಾಗೆ. ಇಷ್ಟು ದಿನಗಳ ಕಾಯುವಿಕೆಗೆ ಪೂರ್ಣ ವಿರಾಮ ಇಡುವ ಹಾಗೆ ನಿಂತ ಕ್ಷಣ ಮನದ ದುಃಖ ಕರಗಿ ಹನಿಯಾಗಿ ಜಿನುಗಿತ್ತು ಕಣ್ಣಲ್ಲಿ. ಅಲ್ಲಿ ಮೌನಗಳ ಮುಂದೆ ಮಾತುಗಳು ಸತ್ತು ಹೋಗಿದ್ವು. ಇಬ್ಬರ ಮೌನಗಳು ಮಾತನಾಡಿಕೊಳ್ಳುತ್ತಾ ಇಷ್ಟು ದಿನ ಬೇಕಾಯ್ತಾ ನನ್ನ ಸಂಧಿಸೋಕೆ ಅಂತ ಕೇಳ್ತಾ ಇತ್ತು. ಹೃದಯ ಎಷ್ಟೋ ಬಾರಿ ಸೂಚನೆ ಕೊಟ್ಟರೂ ಗುರುತಿಸಲಾರದೆ ಕಳೆದುಕೊಂಡವನ ಎದೆ ಕಂಪಿಸಿತ್ತು. ನಿನ್ನ ಒಂದು ಮಂದಹಾಸದಿಂದ ಢವಗುಡುವ ಎದೆಯಲ್ಲಿ ಈಗ ಒಲವಿನ ತಕದಿಮಿತ ಶುರುವಿಟ್ಟುಕೊಂಡಿತ್ತು. ಕಣ್ಸೆಳೆದವಳು ಸೂಚನೆಯೇ ನೀಡದೆ ಹೃದಯ ದೂರಿಗೆ ಲಗ್ಗೆ ಇಟ್ಟು ಲೂಟಿ ಮಾಡಿದವಳಿಂದು ಮನದಲ್ಲಿ ಸಿಂಹಾಸನ ಹಾಕಿ ವಿರಾಜಮಾನವಾಗಿ ಕೂತು ಅರಸಿಯಾಗಿದ್ದಾಳೆ ಎನಿಸಿತ್ತು ದೀಪಾಂಶುವಿಗೆ. ಅವಳು ಸಿಕ್ಕ ಕೂಡಲೇ ಮನದ ಅಷ್ಟೂ ಭಾವನೆಗಳನ್ನು ಅವಳ ಮುಂದೆ ಅರುಹಿಬಿಡಬೇಕೆಂದು ಯೋಚಿಸಿದ್ದವನಿಗೆ ಮನದ ಮಾತುಗಳು ಹೊರಬರುತ್ತಲೇ ಇರಲಿಲ್ಲ. ಮಾತುಗಳೆಲ್ಲ ಗಂಟಲಲ್ಲೇ ಆತ್ಮಹತ್ಯೆ ಮಾಡಿಕೊಂಡು ಬಿಟ್ಟಿದ್ದವು. ಆಗ ತಾನೇ ಮೊಗ್ಗೊಂದು ಅರಳಿ ನಿಂತಂಥ ಅವಳ ಸೌಂದರ್ಯ ಊಹೇನೂ ಮಾಡದೆ ದೀಪುವನ್ನು ನೋಡಿದ ಸಂತೋಷಕ್ಕೆ ಅದುರುತ್ತಿದ್ದ ಕೆಂದುಟಿಗಳು, ಅರೆ ಕ್ಷಣವೂ ಸುಮ್ಮನೆ ಇರದಂಥ ಅವಳ ಕಣ್ಣುಗಳನ್ನು ನೋಡಿಯೇ ದೀಪು ಸ್ತಬ್ಧವಾಗಿ ನಿಂತುಬಿಟ್ಟಿದ್ದ. ಅಂಶಿಕಾಳಿಗೂ ಸಹ ಇಲ್ಲಿ ಹೀಗೆ ಇಬ್ಬರು ಭೇಟಿ ಆಗ್ತೀವಿ ಅನ್ನೋದಾಗಲಿ ಅಥವಾ ರಿಷಿ ಸುಭಾಷ್ ಹೇಳಿದ ದೇವರಂಥ ಮನುಷ್ಯನೇ ದೀಪಾಂಶು ಅಂತಾಗಲಿ ಸಣ್ಣ ಸುಳಿವು ಸಹ ಇಲ್ಲದೆ ಪ್ರತಿದಿನ ಪ್ರತಿ ಕ್ಷಣ ಆರಾಧಿಸುತ್ತಾ ಇದ್ದ ವ್ಯಕ್ತಿ ಹೀಗೆ ದಿಢೀರ್ ಕಣ್ಣ ಮುಂದೆ ಬಂದು ನಿಂತರೆ ಆ ಜೀವಕ್ಕೆ ಹೇಗಾಗಿರಬೇಡ. ಮಾತು ಮೌನದ ಜಟಾಪಟಿಯಲ್ಲಿ ಸೋತಿದ್ದು ಮಾತೆ. ಪ್ರೀತಿ ವ್ಯಕ್ತಪಡಿಸಲು ಮಾತುಗಳು ತಾನೇ ಯಾಕೆ ಬೇಕು? ಮೌನವೇ ಮಾತಿಗಿಂತ ಹೆಚ್ಚು ಮಾತನಾಡುವಾಗ ಮಾತಿನ ಜರೂರತ್ತಾದರೂ ಯಾಕೆ? ಇಬ್ಬರು ಕಣ್ಣಲ್ಲೇ ತಮ್ಮ ಇಷ್ಟು ದಿನಗಳ ವಿರಹ ಹುಡುಕಾಟಕ್ಕೆ ಶಪಿಸಿಕೊಳ್ಳುತ್ತಾ ತಮಗೆ ಅರಿವಿಲ್ಲದೆಯೇ ಒಬ್ಬರಿಗೊಬ್ಬರು ತಬ್ಬಿದ್ದರು. ಇಬ್ಬರಿಗೂ ಜಗದ ಪರಿವೆಯೇ ಇಲ್ಲದೆಯೇ ತನ್ನವಳು ತನಗೆ ಸಿಕ್ಕೇ ಬಿಟ್ಟಳು ಎನ್ನುವ ಸಂತೋಷಕ್ಕೆ ಪಾರವೇ ಇರಲಿಲ್ಲ ದೀಪುವಿಗೆ.
ಅವಳ ಮುಖವನ್ನು ತನ್ನೆರಡೂ ಕೈಗಳಲ್ಲಿ ಹಿಡಿದು ಹಣೆಗೆ ಹೂಮುತ್ತೊಂದನ್ನಿಟ್ಟು ತಬ್ಬಿದನು. ತುಂಬ ಹುಡುಕದ ಮೇಲೆ ಸಿಕ್ಕಿರೋ ನನ್ನ ದೇವತೆ ನೀನು, ನಿನ್ನಿನ್ ಮುಂದೆ ಕಳ್ಕೊಳ್ಳೋ ಮಾತೇ ಇಲ್ಲ ಎಂದು ಮತ್ತಷ್ಟು ಹಿಡಿತ ಬಿಗಿಗೊಳಿಸಿ ತಬ್ಬಿದನು. ಅಂಶಿಕಾ ಕಣ್ಣಲ್ಲಿ ಆನಂದಾಮೃತ ಜಲಪಾತದ ಹಾಗೆ ಧುಮ್ಮಿಕ್ಕುತ್ತಿತ್ತು. ಇದ್ದು ಬಿಡು ಹೀಗೆ ಭರವಸೆಯ ಬೆಳಕಂತೆ, ನಂಬಿಕೆಯ ಬುನಾದಿಯಂತೆ, ಪದವಿಯಿಲ್ಲದ ಮನೋವೈದ್ಯನಂತೆ, ಮುಖದ ಏರಿಳಿತಗಳಿರಲಿ ಉಸಿರಿನ ಧರತಿಯಲ್ಲೇ ವಾಸ್ತವವ ಓದುವವನಾಗಿ, ಮನದಾಳವ ಅರಿಯುವವನಾಗಿ. ಇದ್ದು ಬಿಡು ಹೀಗೆ ಆಸರೆ ಅಪ್ಪುಗೆಗಳಿಗೆ ನೂತನ ಪರಿಕಲ್ಪನೆ ಕೊಡುತ್ತಾ, ಸೋತ ನಿತ್ರಾಣ ಕೃಶ ಹೃದಯವೊಂದಕ್ಕೆ ನಿನ್ನೆದೆಯ ದವಾಖಾನೆಯಲ್ಲಿ ಪ್ರತಿದಿನ ಪ್ರೀತಿಯ ಗುಳಿಗೆ ನೀಡಿ ಸಲಹುತ್ತಾ. ಇದ್ದು ಬಿಡು ಹೀಗೆ ರಂಗೇರುವ ಇಳಿ ಸಂಜೆಗಳಲ್ಲಿ ಸನಿಹಕ್ಕೊಂದು ಅರ್ಥಪೂರ್ಣ ಸಾಂಗತ್ಯ ನೀಡುತ್ತಾ. ಇದ್ದು ಬಿಡು ಹೀಗೆ ಪ್ರೀತಿಯೂರ ಜಾತ್ರೆಯಲ್ಲಿ ಸಿಂಗಾರಗೊಂಡ ರಥಬೀದಿಯಲ್ಲಿ ಹೆಜ್ಜೆಯಾಕುತ್ತಾ. ಇದ್ದು ಬಿಡು ಹೀಗೆ ಅಪ್ಪಣೆ ಕೇಳದೆ ಹೃದಯದೂರಿಗೆ ಲಗ್ಗೆ ಇಟ್ಟು ಪರವಾನಗಿ ಇಲ್ಲದೆ ಬಿಟ್ಟು ಬಿಡದೆ ಒಲವ ಮಳೆಯ ಸುರಿಸುತ್ತಾ. ಇಬ್ಬರು ಪ್ರೇಮ ಪಕ್ಷಿಗಳ ಹಾಗೆ ಪ್ರೇಮಲೋಕದಲ್ಲಿ ವಿಹರಿಸುತ್ತಾ ವಾಸ್ತವದ ಲೋಕವನ್ನೇ ಮರೆತು ಹೋಗಿದ್ರು. ಇಲ್ಲೇನು ನಡೀತಾ ಇದೆ ಎಂದು ತಿಳಿಯದೆ ಕಕ್ಕಾಬಿಕ್ಕಿಯಾದ ರಿಷಿ, ಸುಭಾಷ್ ಮತ್ತು ಅನು ಮುಖ ಮುಖ ನೋಡ್ಕೊಳ್ತಾ ನಿಂತು ಬಿಟ್ಟಿದ್ರು. ರಿಷಿಯೇ ಧೈರ್ಯ ಮಾಡಿ ಇಬ್ಬರನ್ನು ಎಚ್ಚರಿಸಿದ್ನು. ಅನು ಅಂಶಿಕಾಳ ಮುಖ ನೋಡಿ, ಇವರೇನ ನಿನ್ನ ಹೃದಯ ಕದ್ದವರು ಎಂದು ಕಣ್ಣಲ್ಲೇ ಸನ್ನೆ ಮಾಡಿದ್ಲು. ಅಂಶಿಕಾ ಹ್ಞೂ ಎಂದು ಕತ್ತ. ಹಲೋ ಬಾಸ್, ಇಲ್ಲೇನು ನಡೀತಿದೆ ಅನ್ನೋದನ್ನು ತಿಳಿಸಿದ್ರೆ ನಾವು ಒಂಚೂರು ತಿಳ್ಕೊಂಡು ನಿಮ್ಮ ಹಾಗೆ ಒಂದೆರಡು ಹನಿ ಕಣ್ಣೀರು ಹಾಕ್ಬೋದು ಎಂದ ರಿಷಿ ತಿಳಿ ಹಾಸ್ಯದೊಂದಿಗೆ ಇಬ್ಬರನ್ನು ನಗಿಸುವ ಸಲುವಾಗಿ. ಅಂಶಿಕಾಳ ಕೈ ಹಿಡಿದು, ಮಗ, ನಾನು ಇಷ್ಟು ದಿನ ಹುಡುಕ್ತಾ ಇದ್ದ ನನ್ನ ಬೆಳದಿಂಗಳ ಬಾಲೆ ಇವಳೇ ಕಣೋ ಎಂದ ಅವಳ ಭುಜದ ಮೇಲೆ ಕೈ ಇಡುತ್ತಾ. ರಿಷಿ ಸುಭಾಷ್ಗೆ ಆಶ್ಚರ್ಯದ ಜೊತೆ ಜೊತೆಗೆ ನಗು ಕೂಡ ಬಂದಿತ್ತು. ಅಲ್ಲ ಮಗ, ಕಂಕ್ಳಲ್ಲಿ ಮಗು ಇಟ್ಕೊಂಡು ಊರು ತುಂಬ ಹುಡುಕ್ತಿರಂತೆ, ಹಾಗಾಯ್ತು ನೋಡು ನಮ್ಮ ಜೀವನ ಎಂದ ರಿಷಿ. ಅಲ್ಲ ಅನು, ಮೂರು ಹೊತ್ತು ಜೊತೆಲೇ ಇರ್ತೀಯ, ನಿನ್ನ ಫ್ರೆಂಡ್ ಲವ್ ಮಾಡ್ತಾ ಇರೋದು ನಮ್ಮ ಹ್ಯಾಂಡ್ಸಮ್ ಹೀರೋನೇ ಅನ್ನೋದು ನಿನಗಾದ್ರೂ ಗೊತ್ತಾಗೋದು ಬೇಡವಾ ಎಂದ ತಲೆ ಚಚ್ಚಿಕೊಳ್ಳೋ ಹಾಗೆ ನಟಿಸ್ತಾ. ನಂಗೇನು ಗೊತ್ತಾಗಬೇಕು ಹೇಳು, ಇಬ್ಬರೂ ಅವರವ್ರ ಲವ್ ಸ್ಟೋರಿನ ಒಂದೊಂದು ಥರ ಹೇಳಿದ್ರು. ಅಂಶು ಪಾಪ ಡೀಟೇಲಾಗಿ ಹೇಳಿದ್ಲು, ದೀಪು ಅವರೇ ಸಿಕ್ಕಿದ್ದು ನೋಡಿದ್ದು ಮಾತ್ರ ಹೇಳಿದ್ರು, ಎಲ್ಲಿ ಅಂತ ಹೇಳಲೇ ಇಲ್ಲ. ಆದರೂ ಇಬ್ಬರು ಪ್ರೀತಿ ಸಿಗ್ಲಿ ಅಂತ ಬೇಡ್ಕೊಂಡಿದ್ದೆ ಗೊತ್ತಾ ಎಂದಳು ಅನು ನಗುತ್ತಾ. ದೀಪು, ಅಲ್ಲ ಕಣ್ರೋ, ನನ್ನೊಬ್ಬನ ಬಿಟ್ಟು ನೀವು ಮಾತ್ರ ಅದು ಹೇಗೆ ಫ್ರೆಂಡ್ಸ್ ಆದ್ರಿ, ನಿಮ್ಗೆ ಹೇಗ್ರೋ ಗೊತ್ತು ಎಂದ ಅವಳ ಹೆಸರನ್ನು ಅವಳ ಬಾಯಿಂದಾನೇ ಕೇಳಬೇಕು ಎನ್ನುವ ಸಲುವಾಗಿ ಅಂಶಿಕಾಳನ್ನು ನೋಡಿದ ದೀಪು. ಅವನ ಈ ನಡೆ ಅರ್ಥವಾಗಿ ಅಂಶಿಕಾ, ಹಾ ಅಂಶಿಕಾ ಅಂಶು ಎಂದಳು ಅವಳ ಕಡೆ ಕಿರುನೋಟ ಬೀರುತ್ತಾ. ಅದೊಂದು ದೊಡ್ಡ ಕತೆ ದೀಪು ಎಂದ ರಿಷಿ. ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳ್ಮಗ ಕೇಳೋಣ, ನಂಗೆ ಗೊತ್ತಿಲ್ಲದೆ ನೀವೆಲ್ಲರೂ ಫ್ರೆಂಡ್ಸ್ ಆಗಿ ನಾನು ಮಾತ್ರ ಅಂಶುನ್ ಹುಡುಕೊಂಡು ಹುಚ್ಚನ ಹಾಗೆ ಅಲಿಯೋ ಹಾಗೆ ಮಾಡಿದ್ರಿ ಅಲ್ವಾ, ಕೇಳಬೇಕು ನಿಮ್ಮ ಫ್ರೆಂಡ್ಶಿಪ್ ಹೇಗಾಯಿತು ಅಂತ ಎಂದನು ದೀಪಾಂಶ್.
ಏ, ನಾವು ಮಾಮೂಲಿಯಾಗಿ ಫುಡ್ ಸ್ಟ್ರೀಟ್ಗೆ ತಿನ್ನೋಕೆ ಹೋಗ್ತಿದ್ವಿ. ಅಲ್ಲಿಗೆ ಅನು ಮತ್ತೆ ಅಂಶು ಕೂಡ ಬಂದಿದ್ರು. ಅಲ್ಲಿ ನಮ್ಗಳ ಪರಿಚಯ ಆಯಿತು. ಅದು ಅಲ್ಲದೆ ನಾವವತ್ತು ನಿನ್ನ ಬಗ್ಗೆ ಕೊಟ್ಟ ಬಿಲ್ಡಪ್ಗೆ ಸ್ಟ್ರಿಂಗ್ ಸ್ನೇಕ್ ಕೂಡ ನಿನ್ನ ನೋಡಬೇಕು, ಮಾತಾಡಬೇಕು, ಮೀಟ್ ಮಾಡಬೇಕು ಅಂತ ಎಷ್ಟು ಪ್ರಯತ್ನ ಪಟ್ಲು ನೀನೇ ಸಿಕ್ಕಿರಲಿಲ್ಲ. ಹೀಗೆ ಇಲ್ಲಿ ಈ ಸ್ಟೇಡಿಯಮಲ್ಲಿ ಇಬ್ಬರು ಭೇಟಿ ಆಗಬೇಕು ಅಂತ ಗಾಡ್ ಡಿಸೈಡ್ ಮಾಡಿದ್ರು ಅನ್ಸುತ್ತೆ ಅಲ್ವಾ ಅನು ಎಂದ ರಿಷಿ. ಹೇ, ಅದೇನೋ ಮಾತು ಮಾತಿಗೂ ಸ್ಟ್ರಿಂಗ್ ಸ್ನೇಕ್ ಅನ್ಕೊಂಡು ಅಂದ ದೀಪು. ಹೋ, ನಿಂಗೆ ಗೊತ್ತಿಲ್ಲ ಅಲ್ವಾ, ಅವತ್ತು ಲಂಚ್ ಬಾಕ್ಸಲ್ಲಿ ಹಾವಿಟ್ಟು ಕಳಿಸಿದ್ದು ನಿಮ್ಮ ಹುಡುಗಿನೇ ಕಣಪ್ಪ, ಸಿಕ್ಕಾಪಟ್ಟೆ ತರಲೆಯವಳು ಗೊತ್ತಾ ಎಂದು ನಕ್ಕ ರಿಷಿ. ದೀಪು ಕೂಡ ರಿಷಿ ಮಾತಿಗೆ ನಕ್ಕು, ಅವತ್ತು ಎಷ್ಟು ಭಯಪಟ್ಟಿದ್ವಿ ಅಲ್ವಾ ಎಂದನು ಸುಭಾಷ್ ಜೊತೆ ಐಫೈ ಮಾಡುತ್ತಾ. ಇಷ್ಟೆಲ್ಲ ಹತ್ರದಲ್ಲೇ ಇದ್ಕೊಂಡು ನಾವಿಬ್ಬರು ಸಿಗೋಕ್ಕಾಗಿರ್ಲಿಲ್ಲ ಅಲ್ವಾ ಅಂಶು ಎಂದನು ಅವಳ ಕೈ ಹಿಡಿದು. ಅವತ್ತು ಮದುವೆಯಲ್ಲಿ ನಿನ್ನ ನೋಡಿದ ಮರುಕ್ಷಣ ನಾನು ನನ್ನೇ ಮರೆತುಬಿಟ್ಟಿದ್ದೇನೆ ಗೊತ್ತಾ? ಅವತ್ತು ಈ ದೀಪುಗೆ ನೀನೇ ಜೋಡಿಯಾಗಬೇಕು ಅಂತ ನನ್ನ ಹೃದಯದಲ್ಲಿ ನಿನಗೆ ಸಿಂಹಾಸನ ಹಾಕಿ ಕೂರಿಸಿ ಲಾಕ್ ಮಾಡಿದ್ದೀನಿ. ಅವತ್ತು ನನ್ನ ತೋಳಲ್ಲಿದ್ದ ನೀನು ಬಿಡಿಸ್ಕೊಂಡು ಕಾರತ್ತಿ ಹೋದರೆ, ಆದರೆ ನನ್ನ ಮನಸ್ಸು ಮಾತ್ರ ನಿನ್ನ ಹಿಂದೆ ಹಿಂದೆನೇ ಸುತ್ತುತ್ತಾ ಇತ್ತು. ನೀನು ಯಾರು, ಏನು, ಎಲ್ಲಿಯವಳು ಅಂತ ತಿಳಿದೆ ಸಂಕಟಪಟ್ಟ ದಿನಗಳು ಎಷ್ಟು ಗೊತ್ತಾ? ಅವತ್ತೇ ವಾಪಸ್ ಬರ್ತೀಯಾ, ನಿನ್ನ ಜೊತೆ ಮಾತನಾಡಿ ನಿಂಗೆ ನನ್ನ ಮನಸ್ಸಿನ ಮಾತುಗಳನ್ನೆಲ್ಲ ಹೇಳ್ಕೊಂಡು ಬಿಡಬೇಕು ಅಂತ ಕಾತರದಿಂದ ಕಾದೆ. ಆದರೆ ಆ ವಿಧಿ ನಮಗೆ ನಮ್ಮಿಬ್ಬರನ್ನ ಭೇಟಿ ಮಾಡಿಸ್ಲೇ ಇಲ್ಲ. ಇವಾಗ ಕೇಳ್ತಾ ಇದ್ದೀನಿ ಅಂಶು, ನನ್ನ ಮದುವೆ ಆಗ್ತೀಯಾ? ನಾನು ನಿನ್ನ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸ್ತೀನಿ. ನೀನು ನನ್ನ ಪ್ರೀತಿಸ್ತೀಯಾ ಅನ್ನೋದು ನಿನ್ನ ಕಣ್ಣು ನೋಡಿದರೆ ತಿಳಿಯುತ್ತೆ. ಆದರೂ ನಿನ್ನ ಬಾಯಿಂದನೇ ಕೇಳೋ ಆಸೆ ಈ ಕಿವಿಗಳಿಗೆ. ಅಂಶು, I love you ಎಂದು ಅವಳ ಮುಂದೆ ಮಂಡಿಯೂರಿದ ದೀಪಾಂಶು. ಅಂಶಿಕಾ ಅವನ ಕೈ ಹಿಡಿದು ತಾನೂ ಮಂಡಿಯೂರಿ ಅವನ ಮುಂದೆ ಕೂತು, ನಾನು ಅವತ್ತೇ ನಿಮ್ಮ ಆ ನೋಟಕ್ಕೆ ಸೋತು ಹೋಗಿದ್ದೆ. ಆದರೆ ಎಕ್ಸಾಮ್ಸ್ ಇದ್ದಿದ್ರಿಂದ ನಿಮಗೊಂದು thanks ಸಹ ಹೇಳದೆ ಹೋಗಬೇಕಾಯ್ತು. ಅಲ್ಲಿಂದ ಬಂದಮೇಲೆ ಒಂದು ಕ್ಷಣ ಕೂಡ ನಿಮ್ಮನ್ನು ನೆನಪು ಮಾಡ್ಕೊಳ್ಳದೆ ಇರೋ ದಿನ ಇಲ್ಲ. ನಂಗೆ ಗೊತ್ತಿತ್ತು ನನ್ನ ಹಾಗೆ ನೀವು ಕೂಡ ನನ್ನ ಪ್ರೀತಿಸ್ತಿದ್ದೀರಾ ಅಂತ. ಯಾಕಂದರೆ ಒಬ್ಬರ ಜೀವನದಲ್ಲಿ ಒಬ್ರಿಗೆ ಬರೋಕೆ ಋಣಾನುಬಂಧ ಇರಬೇಕು ಅಂತಾರೆ. ಆ ಋಣಾನುಬಂಧವೇ ಪ್ರೀತಿ ಹುಟ್ಟೋ ಕಾರಣ ಆಗಿದೆ. ಅಂದಮೇಲೆ ನೀವು ನನ್ನ ಪ್ರೀತಿಸ್ತೀರಾ ಅನ್ನೋ ನಂಬಿಕೆಯಲ್ಲೇ ಇದ್ದೆ ನಾನು ಕೂಡ. ಪ್ರತಿದಿನ ಪ್ರತಿ ಕ್ಷಣ ನಿಮ್ಮನ್ನು ನೆನಪು ಮಾಡ್ಕೊಳ್ಳದೆ ದಿನಗಳೇ ಇರಲಿಲ್ಲ ಗೊತ್ತಾ? ಈ ಜನ್ಮಕ್ಕೆ ಈ ಅಂಶುಗೆ ಜೊತೆ ಅಂತ ಆದರೆ ಅದು ನೀವೇ ಅಂತ ನಾನು ಅವತ್ತೇ ತೀರ್ಮಾನ ಮಾಡಿದ್ದೆ ಎಂದಳು ದೀಪು. I love you to ಎನ್ನುತ್ತಾ ಹಿಡಿದಿದ್ದ ಕೈಗೆ ತುಟಿ ಒತ್ತಿದಳು. ಮಂಡಿಯೂರಿ ಕುಳಿತಿದ್ದ ಇಬ್ಬರನ್ನು ಎಬ್ಬಿಸಿ ಗೆಳೆಯರೆಲ್ಲರೂ ತಬ್ಬಿ ಖುಷಿಯಲ್ಲಿ ಅಭಿನಂದಿಸಿದರು. ಅಂತೂ ಶ್ರೀರಾಮಚಂದ್ರ ಪ್ರಭು ಮಾತೆ ಸೀತಾದೇವಿನ ಹುಡುಕಿ ಲಂಕೆಯಿಂದ ಕರ್ಕೊಂಡು ಬಂದ. ಶ್ರೀರಾಮಚಂದ್ರ ಪ್ರಭುವಿಗೆ ಅದೆಷ್ಟು ಸಂತೋಷ ಸಂಭ್ರಮ ನಮ್ಮ ದೀಪುಗೂ ಆಗಿದೆ. ಇನ್ಮುಂದೆ ನಮ್ಮ ದೀಪು ವನವಾಸ ಮುಗೀತು, ಇನ್ನೇನಿದ್ರೂ ಪ್ರೇಮಲೋಕದಲ್ಲಿ ವಿಹಾರ ಅಷ್ಟೇ ಎಂದು ಕೂಗಿ ಕೂಗಿ ಹೇಳಿದ್ದ ರಿಷಿ ಸಂತೋಷದಲ್ಲಿ ಗೆಳೆಯನ ಎತ್ತಿ ತಿರುಗಿಸಿದ್ದ.
ಅವಳಿಗಾಗಿ ಹುಡುಕಿ ಸೋತಿದ್ದ ದೀಪುವಿಗೆ ಮರುಭೂಮಿಯಲ್ಲಿ ಒಯಾಸಿಸ್ ಸಿಕ್ಕಷ್ಟೇ ಸಂತೋಷವಾಗಿತ್ತು. ಅಂಶಿಕಾಳಿಗೂ ಸಹ ಅಷ್ಟೇ ಸಂತೋಷ ಆಗಿತ್ತು. ಖುಷಿಗೆ ಮಿತಿಯೇ ಇರಲಿಲ್ಲ. ಇಬ್ಬರು ಒಬ್ಬರಿಗೊಬ್ಬರು ಮನಸ್ಸಿನ ಮಾತುಗಳನ್ನು ವಿನಿಮಯ ಮಾಡಿಕೊಂಡ ಮೇಲೆ ಅಧಿಕೃತವಾಗಿ ಪ್ರೇಮ ಪಕ್ಷಿಗಳಾಗಿದ್ರು. ಇದೆಲ್ಲವನ್ನು ದೂರದಿಂದಲೇ ಕಾರ್ನಲ್ಲಿ ಕೂತಿದ್ದ ಭವಿಷ್ ನೋಡಿದ್ದ. ಮನಸ್ಸಿಗೆ ಅಸಾಧ್ಯವಾದ ನೋವಾಗಿದ್ದು ನಿಜವೇ ಆದರೂ ಭವಿಷ್ ಪ್ರಾಕ್ಟಿಕಲ್ ಮನುಷ್ಯ. ತಾನೇನು ರಿಯಾಕ್ಟ್ ಮಾಡದೆ ಅಲ್ಲಿಂದ ಸದ್ದಿಲ್ಲದೆ ತೆರಳಿದ್ದ. ಅಷ್ಟರಲ್ಲಿ ಮೈಕಲ್ಲಿನ ಅರ್ಧ ಗಂಟೆಯಲ್ಲಿ ಕ್ರಿಕೆಟ್ ಮ್ಯಾಚ್ ಶುರುವಾಗಲಿದೆ, ಟೀಮ್ಸ್ ರೆಡಿಯಾಗಿ ಫೀಲ್ಡ್ ಬಳಿ ಬರಬೇಕು ಎಂದು ಅನೌನ್ಸ್ ಆಗ್ತಾ ಇತ್ತು. ಹೇ ಬನ್ರೋ, ಅನೌನ್ಸ್ ಆಗ್ತಿದೆ, ನಮ್ಮ ಟೀಮ್ ಹುಡುಗರು ಏನು ಮಾಡ್ತಿದ್ದಾರೆ ನೋಡೋಣ, ಎಲ್ಲರೂ ಡ್ರೆಸ್ಸಿಂಗ್ ರೂಮ್ಗೆ ಬರೋಕೆ ಹೇಳು ಎಂದು ರಿಷಿಗೆ ಹೇಳಿದ ದೀಪು. ಅಂಶಿಕಾ ಕಡೆ ನೋಡ್ತಾ, ಇವತ್ತು ಮ್ಯಾಚ್ ವಿನ್ ಆಗೋದು ನಾವೇ, ಮ್ಯಾಚ್ ಟ್ರೋಫಿಗಿಂತ ದೇವರು ನಿನ್ನ ನನಗೆ ಕೊಟ್ಟಿದ್ದಾನೆ, ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ, ನೀನು ಫಸ್ಟ್ ರೋನಲ್ಲೇ ಕೂತು ನನಗೆ ಎನರ್ಜಿ ಕೊಡಬೇಕು ಆಯ್ತಾ ಎಂದು ಹೇಳಿ ಗೆಳೆಯರೊಟ್ಟಿಗೆ ಡ್ರೆಸ್ಸಿಂಗ್ ರೂಮ್ ಕಡೆ ನಡೆದನು. ಅವರು ಹೋದ ಕಡೆಯೇ ನೋಡುತ್ತಾ ನಿಂತಿದ್ದ ಅಂಶಿಕಾಳನ್ನು ತಬ್ಬಿದ ಅನು, ನಿನ್ನ ನಂಬಿಕೆ ಸುಳ್ಳಾಗ್ಲಿಲ್ಲ ಅಂಶು, ಕೊನೆಗೂ ನೀನು ಅನ್ಕೊಂಡ ಹಾಗೆ ದೀಪು ಅವರು ಕೂಡ ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದಾರೆ, ನಿಜವಾಗ್ಲೂ ನೀವಿಬ್ರು ಮೇಡ್ ಫಾರ್ ಈಚ್ ಅದರ್ ಎಂದಳು ಅನುಪಮ. ದೇವ್ರ ಹಾಗೆ ಅನು, ನಿಜವಾದ ಪ್ರೀತಿಗೆ ಯಾವತ್ತೂ ಮೋಸ ಮಾಡಲ್ಲ. ನಂಗೆ ಅವ್ರ ಮನೆಗೆ ಹೋದಾಗಲೇ ದೀಪು ಬಗ್ಗೆ ಸುಳ್ಳು ಸಿಕ್ಕಿತ್ತು, ಆದರೂ ಮತ್ತೆ ಭೇಟಿಯಾಗೋಕೆ ಅವಕಾಶನೇ ಸಿಗಲಿಲ್ಲ. ಈಗ ನೋಡು, ಅವರೇ ಬಂದು ಅವ್ರ ಮನಸ್ಸಿನಲ್ಲಿರೋದನ್ನೆಲ್ಲ ಹೇಳ್ಕೊಳ್ಳೋ ಹಾಗಾಯಿತು. ನಾನು ಯಾರು ಅಂತ ಗೊತ್ತಿಲ್ಲದೆ ಇರುವಾಗಲೇ ನನ್ನ ಅಷ್ಟು ಪ್ರೀತಿಸಿದವರು ಈಗ ನಾನು ಯಾರು ಅಂತ ಗೊತ್ತಾದ ಮೇಲೆ ಇನ್ನೆಷ್ಟು ಪ್ರೀತಿಸಬೇಡ ಹೇಳು. Thanks ದೇವ್ರೇ, thank you so much ಎಂದಳು ಅಂಶಿಕಾ. ಅದು ಸರಿನೇ ಅಂಶು, ಈಗ ನಿಮ್ಮಿಬ್ಬರ ಮಧ್ಯೆ ಎಲ್ಲ ಸರಿ ಹೋಯ್ತಲ್ಲ, ಆದರೂ ಯಾಕೆ ನೀನು ಸುಮಾ ತಂಗಿ ಅಂತ ದೀಪುಗೆ ಹೇಳಲಿಲ್ಲ? ಅದು ಹೇಳಿದರೆ ದೀಪುಗೆ ಇನ್ನೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿತ್ತು ಅಲ್ವಾ ಎಂದಳು ಅನುಪಮ. ಹ್ಞೂ ಹ್ಞೂ ಅನು, ನಾನು ನಾಳೆ ಅವಳಿಗೆ ಸರ್ಪ್ರೈಸ್ ಕೊಡ್ತೀನಿ ನೋಡ್ತಿರು. ಈಗಲೇ ಎಲ್ಲ ಸೀಕ್ರೆಟ್ಸ್ ರಿವೀಲ್ ಆಗಿಬಿಟ್ರೆ ಏನು ಚೆನ್ನಾಗಿರುತ್ತೆ ಹೇಳು? ಪ್ರತಿದಿನ ಒಂದು ಸರ್ಪ್ರೈಸ್ ಇದ್ದರೆ ಚೆನ್ನಾಗಿರುತ್ತೆ, ನೋಡ್ತಿರು ನಾಳೆ ಹೇಗೆ ಸರ್ಪ್ರೈಸ್ ಕೊಡ್ತೀನಿ ಅಂತ ಎಂದು ಹೇಳಿದಳು ಅಂಶಿಕಾ. ಹೌದು ಚೆನ್ನಾಗಿರುತ್ತೆ, ಹೇಗಿದ್ರೂ ನಾಳೆ ನಿನ್ನ ಬರ್ತ್ಡೇ, ಈ ಥರ ಸರ್ಪ್ರೈಸಸ್ ಇರಬೇಕು ಎಂದಳು ಅನುಪಮ. ಸರಿ ಬಾ ಹೋಗೋಣ, ಇವತ್ತಾದರೂ ಆ ಮ್ಯಾನೇಜರ್ ಕಾಟ ಇಲ್ಲದೆ ಆರಾಮಾಗಿ ಕೂತು ಮ್ಯಾಚ್ ನೋಡೋಣ, ದೀಪು ಬೇರೆ ಫಸ್ಟ್ ರೋನಲ್ಲೇ ಕೂತು ಸಪೋರ್ಟ್ ಮಾಡಬೇಕು ಅಂದರು ಎಂದಳು ಅಂಶಿಕಾ. ಹೋ ಮೇಡಮ್ ಅವರು ತಮ್ಮ ಹುಡುಗನ ಆಟ ನೋಡೋಕೆ ಕಾಯ್ತಾ ಇದ್ದೀರಾ, ಹಾಗಾದರೆ ಸರಿ ಬಾ ಹೋಗೋಣ ಎಂದು ಕ್ರಿಕೆಟ್ ಫೀಲ್ಡ್ ಕಡೆ ಹೋಗಿ ಪೆವಿಲಿಯನ್ನಲ್ಲಿ ಮೊದಲ ಸಾಲಲ್ಲಿ ಕೂತರು. ಆಗಲೇ ಎರಡು ಆಫೀಸ್ ಎಂಪ್ಲಾಯೀಸ್ ಮತ್ತೆ ಬೇರೆ ಬೇರೆ ಜನ ಮ್ಯಾಚ್ ನೋಡಲು ಬಂದು ಸೇರಿದ್ರು. ತನ್ನ ಆಫೀಸ್ ಲೋಗೋ ಇರೋ ವರ್ಡಿಂಗ್ಸ್ ಹಿಡಿದು ಕೂಗುತ್ತಾ ಎರಡೂ ಟೀಮ್ಗಳಿಗೂ ಚಿಯರಪ್ ಮಾಡುತ್ತಾ ಸಪೋರ್ಟ್ ಮಾಡ್ತಾ ಇದ್ರು. ಮೈಕಲ್ಲಿ ಎರಡೂ ಟೀಮ್ ಕ್ಯಾಪ್ಟನ್ಗಳನ್ನು ಫೀಲ್ಡ್ಗೆ ಕರೆದು ಟಾಸ್ ಹಾಕಿದ್ರು. ಎರಡೂ ಟೀಮ್ ಕ್ಯಾಪ್ಟನ್ಸ್ ನೋಡಿ ಅಲ್ಲಿದ್ದ ಎಲ್ಲರೂ ಖುಷಿಯಿಂದ ಕೂಗಿದ್ರು. ಒಂದು ಟೀಮ್ಗೆ ಭವಿಷ್ ನಾಯಕನಾಗಿದ್ದರೆ ಮತ್ತೊಂದು ಟೀಮ್ಗೆ ದೀಪಾಂಶು ನಾಯಕನಾಗಿದ್ದ. ಆಪ್ತ ಗೆಳೆಯರಾಗಿದ್ದ ಇಬ್ಬರು ಈಗ ವಿರುದ್ಧ ಟೀಮ್ಗಳ ನಾಯಕರಾಗಿ ಆಟ ಆಡ್ತಾ ಇದ್ರು. ಫೀಲ್ಡ್ಗೆ ಬಂದ ತಕ್ಷಣ ಗೆಳೆಯರು ಪರಸ್ಪರ ತಬ್ಬಿ ಹಸ್ತಲಾಘವ ಮಾಡಿದ್ರು. ಅಂಪೈರ್ ಟಾಸ್ ಹಾಕಿದಾಗ ಟಾಸ್ ಗೆದ್ದಿದ್ದು ದೀಪಾಂಶು ಅಂಡ್ ಟೀಮ್.
ದೀಪು ಟಾಸ್ ಗೆದ್ದು ಬ್ಯಾಟಿಂಗ್ ಆರಿಸಿಕೊಂಡು ಅವನೇ ಮೊದಲು ಆಡಲು ಬಂದವನು ಎಲ್ಲ ಎಸೆತಗಳನ್ನು ಸಿಕ್ಸ್ ಹೊಡೆದು ಅಂಶು ಕಡೆ ನೋಡಿ ನಗು ನಗ್ತಾ ಇದ್ದ. ಇದೆಲ್ಲವನ್ನು ಸೂಕ್ಷ್ಮವಾಗಿ ಗಮನಿಸಿದ ಭವಿಷ್ ಮನಸ್ಸಿಗೆ ಘಾಸಿಯಾಗಿತ್ತು. ಅಂತೂ ಮ್ಯಾಚ್ ಮುಗಿದು ದೀಪು ಅಂಡ್ ಟೀಮ್ ಗೆದ್ದು ಬೀಗಿತ್ತು. ಮೊದಲ ಬಾರಿಗೆ. ನೋಡಮ್ಮ, ಬಂದ್ರು ನಿಮ್ಮ ಹೀರೋ, ಅಲ್ನೋಡು ಎಂದು ಭುಜದಿಂದ ಗುದ್ದಿ ನಕ್ಕಳು ಅನು. ಸುಮ್ಮನಿರು ಅನು ಎಂದಳು ಪಿಸು ಮಾತಿನಲ್ಲಿ. ಇವರಿಬ್ಬರ ಹತ್ತಿರ ಬಂದ ದೀಪು, ಎಲ್ಲಿ ಹೊರಟ್ಬಿಟ್ರು ಅಂದ್ಕೊಂಡೆ, ಸದ್ಯ ಇದ್ದೀರಲ್ಲ ಎಂದನು. ಆವಾಗ್ಲಿಂದ ಹೊರಡೋಣ ಹೊರಡೋಣ ಅಂತ ಹೇಳ್ತಾ ಇದ್ದೀನಿ, ಮೇಡಮ್ ಅವರೇ ಹ್ಞೂ ಹ್ಞೂ ಅಂತ ಆ ಕಡೆ ಈ ಕಡೆ ನೋಡ್ತಾ ನಿಮ್ಗಾಗಿ ಕಾಯ್ತಾ ಇದ್ರು ಎಂದಳು ಅನು. ಹಾಗೇನಿಲ್ಲ, ಇವ್ರಿಗಾಗೇನು ಕಾಯ್ತಾ ಇರಲಿಲ್ಲ. ಹೇಗೋ ಮ್ಯಾಚ್ ಗೆದ್ರಲ್ಲ, ಅದಕ್ಕೆ ರಿಷಿಗೂ ಸುಭಾಷ್ ಅವರಿಗೂ ವಿಶ್ ಮಾಡಿ ಹೋಗೋಣ ಅಂತ ಕಾಯ್ತಿದ್ದೆ ಅಷ್ಟೇ ಎಂದು ಸರಾಗವಾಗಿ ಸುಳ್ಳೊಂದನ್ನು ಹೇಳಿದ್ದಳು ಅಂಶಿಕಾ. ಅದೇ ಸಮಯಕ್ಕೆ ಬಂದ ರಿಷಿ ಸುಭಾಷ್ ಅವರನ್ನು ನೋಡಿ, ನೋಡಲ್ಲಿ ಅವ್ರು ಬಂದರು ಎಂದು ಹತ್ತಿರ ಬಂದವರಿಗೆ ಶೇಕ್ ಹ್ಯಾಂಡ್ ಮಾಡಿ ವಿಶ್ ಮಾಡಿ ದೀಪುವಿಗೂ ವಿಶ್ ಮಾಡಿ ಹೊರಡ್ತೀವಿ ಎಂದಳು. ಇಬ್ಬರಿಗೂ ಬಿಟ್ಟು ಹೋಗೋದಕ್ಕೆ ಮನಸ್ಸೇ ಇರಲಿಲ್ಲ. ಬರ್ಲಾ, ಡ್ರಾಪ್ ಮಾಡ್ಲಾ ಎಂದ ದೀಪು ಅವಳ ಕಿವಿಯ ಬಳಿ ಬಾಗಿ. ಪರವಾಗಿಲ್ಲ, ಅನು ಇದ್ದಾಳೆ, ಸ್ಕೂಟಿ ಇದೆ, ನಾವು ಹೊರಡ್ತೀವಿ ಎಂದು ಹೇಳಿ ಮನಸ್ಸಿಲ್ಲದೆ ಇದ್ದರೂ ಅಲ್ಲಿಂದ ಹೋದರು ಅನು ಮತ್ತೆ ಅಂಶಿಕಾ. ಮಗ, ಇವತ್ತು ನಿನ್ನ ಲಕ್ ಬದಲಾದ ದಿನ ಕಣೋ. ಅಂತೂ ಇಂತೂ ನಿನ್ನ ಹುಡುಗಿ ನಮ್ಮ ಸ್ಟ್ರಿಂಗ್ ಸ್ನೇಕ್ ಅಂತ ಗೊತ್ತಾಯಿತು. ಅವಳು ನಿನ್ನ ಪ್ರೀತಿಸ್ತಿದ್ದಾಳೆ ಅಂತ ಗೊತ್ತಾಯಿತು. ಹಾಗೆ ಮ್ಯಾಚ್ ಕೂಡ ಗೆದ್ವಿ. ಇನ್ನೇನು ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ, ಪಾರ್ಟಿ ಕೊಡಿಸ್ಲೇಬೇಕು ಇವತ್ತು ಎಂದ ರಿಷಿ. ಲೋ, ನೀನು ಸುಮ್ಮನೆ ಇರೋದು. ದೀಪು ಅಷ್ಟು ಹುಡುಕಾಡಿ ಸಂಕಟ ಪಟ್ಟಿದ್ದಕ್ಕೂ ಇವತ್ತು ಅಂತ್ಯ ಸಿಕ್ತು. ಅಂಶುನ ನೀನು ಎಷ್ಟು ಪ್ರೀತಿಸ್ತೀಯ ಅನ್ನೋದು ನಮಗೆ ಮೊದಲಿಂದಾನೂ ಗೊತ್ತು. ಈಗ ಅವಳು ಸಿಕ್ಕಿದ್ದಾಳೆ, ಮತ್ತೆ ನಿನ್ನ ಅವಳೂ ಪ್ರೀತಿಸ್ತಿದ್ದಾಳೆ. ಇವಾಗ ಮುಂದೇನೋ ದೀಪು, ನಿಮ್ಮ ವಂಶಕ್ಕೆ ಮೊದಲೇ ಲವ್ ಮ್ಯಾರೇಜ್ ಅಂದರೆ ಆಗಲ್ಲ. ಅವರನ್ನೆಲ್ಲ ಹೇಗೆ ಒಪ್ಪಿಸ್ತೀಯಾ, ಹೇಗೆ ಮದುವೆ ಆಗ್ತೀಯಾ ಎಂದು ತನ್ನ ಕಳವಳ ವ್ಯಕ್ತಪಡಿಸಿದ ಸುಭಾಷ್. ದೀಪುಗೂ ಅವಳು ಸಿಗೋಕೆ ಮುಂಚೆ ಅವಳು ಸಿಗ್ತಾಳೋ ಇಲ್ವೋ, ಸಿಕ್ಕಿದ್ರು ನನ್ನ ಪ್ರೀತಿಸ್ತಾಳೋ ಇಲ್ವೋ ಅನ್ನೋ ಟೆನ್ಷನ್ ಇತ್ತು. ಈಗ ಸುಭಾಷ್ ಹೇಳಿದ ಮಾತುಗಳನ್ನು ಕೇಳಿದ ಮೇಲೆ ಮನೇಲಿ ಹೇಗೆ ಒಪ್ಸೋದು, ಅಂಶುನ ಬಂಡೆ ಮನೆ ಸೊಸೆಯಾಗಿ ಹೇಗೆ ಮಾಡೋದು, ಅಂಶುನ ಬಿಟ್ಟು ಬೇರೆ ಯಾರನ್ನೂ ನನ್ನ ಜೀವನ ಸಂಗಾತಿ ಅಂತ ಒಪ್ಕೊಳ್ಳೋ ಮಾತೇ ಇಲ್ಲ ಎಂದು ಮತ್ತೊಂದು ಹೊಸ ಚಿಂತೆಯಲ್ಲಿ ಬಿದ್ದನು ದೀಪಾಂಶು. ಹೇ ಮಗ, ಅದೆಲ್ಲ ಬಿಡು, ಸ್ವಲ್ಪ ದಿನ ಆರಾಮಾಗಿರಿ ಇಬ್ರು. ಈಗ ತಾನೇ ಒಬ್ರಿಗೊಬ್ರು ಸಿಕ್ಕಿದ್ದೀರಾ, ಇದೆಲ್ಲ ಟೆನ್ಷನ್ ಬಿಟ್ಟು ಅವಳನ್ನು ನೀನು, ನಿನ್ನನ್ನು ಅವಳು ಅರ್ಥ ಮಾಡ್ಕೊಳ್ಳಿ, ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿ. ಈಗ ತಾನೇ ಆದಿ ಮದುವೆ ಆಗಿದೆ, ಇನ್ನು ನಿನ್ನ ಮದುವೆಗೆ ಟೈಮ್ ಇದೆ. ನಿನ್ನ ಮದುವೆ ವಿಷಯ ಮನೇಲಿ ಪ್ರಸ್ತಾಪ ಆದಾಗ ಅದೆಲ್ಲ ನೋಡ್ಕೊಳ್ಳೋಣ, ಅಲ್ಲಿವರೆಗೂ ಪ್ರೀತಿನ ಅನುಭವಿಸು. ಈ ಸುಭಾಷ್ ಒಬ್ಬ ಭವಿಷ್ಯದಲ್ಲಿ ಬರೋ ಪ್ರಾಬ್ಲಮ್ಸ್ಗೋಸ್ಕರ ಇವಾಗಿಂದಾನೇ ಯೋಚನೆ ಮಾಡಿ ಪ್ರೆಸೆಂಟ್ ಹಾಳು ಮಾಡ್ಕೊಳ್ಳೋ ಹಾಗೆ ಮಾಡ್ತಾನೆ. ನೀನೇನು ಟೆನ್ಷನ್ ಮಾಡ್ಕೋಬೇಡ, ಈಗ ಸಮಯ ಬದಲಾಗಿದೆ, ಹಾಗೆ ನಿಮ್ಮ ದೊಡ್ಡಪ್ಪ ಅಪ್ಪ ಕೂಡ ಬದಲಾಗಿರಬಹುದು. ನೋಡೋಣ ಮುಂದೆ ಏನಾಗುತ್ತೆ ಅಂತ. ಹಾಗೇನಾದರೂ ಕಿರಿಕಾದರೆ ನಿಮ್ಮ ಅತ್ತೆ ನಿನ್ನ ಮೇಲೆ ತುಂಬ ಪ್ರೀತಿ ಇಟ್ಟಿದ್ದಾರಲ್ವಾ, ಅವ್ರ ಮಾತನ್ನು ನಿಮ್ಮ ಅಪ್ಪ ದೊಡ್ಡಪ್ಪ ತೆಗೆದು ಹಾಕಲ್ಲ, ಅವ್ರ ಹತ್ರ ಹೇಳ್ಸು ಎಂದು ತನಗೆ ಹೊಳೆದ ಸಲಹೆ ಒಂದನ್ನು ಕೊಟ್ಟನು ರಿಷಿ.
ಸರಿ ಆಯಿತು, ಅವಾಗೇನೋ ಮಾಡೋಣ ಬಿಡಿ. ಬನ್ನಿ, ನಮ್ಮ ಫೇವ್ರೆಟ್ ಸ್ಪಾಟ್ಗೆ ಹೋಗಿ ಊಟ ಕೊಡಿಸ್ತೀನಿ. ರಿಷಿ, ನಿಂಗೇನು ಬೇಕೋ ಅದೆಲ್ಲ ತಿನ್ನುವಂತೆ, ಪಾರ್ಟಿ ನಂದೇ ಇವತ್ತು ಎಂದು ಹೇಳಿ, ಹಾಗೆ ನಮ್ಮ ಟೀಮ್ ಹುಡುಗರನ್ನು ಕರ್ಕೊಳ್ಳಿ, ಅವರಿಗೂ ಇವತ್ತು ನನ್ನ ಕಡೆಯಿಂದ ಸ್ಪೆಷಲ್ ನಾನ್ ವೆಜ್ ಊಟ ಎಂದು ಹೇಳಿ ಬೈಕ್ ಸ್ಟಾರ್ಟ್ ಮಾಡಲು ಹೋದ ದೀಪಾಂಶು. ಸರಿ ಇರು, ನಮ್ಮ ಟೀಮ್ ವಾಟ್ಸಪ್ ಗ್ರೂಪ್ ಇದೆಯಲ್ಲ, ಅಲ್ಲಿ ಲೊಕೇಶನ್ ಸಮೇತ ಮೆಸೇಜ್ ಹಾಕ್ತೀನಿ, ಎಲ್ಲರೂ ಅಲ್ಲಿಗೆ ಬನ್ನಿ ಅಂತ ಎಂದು ಹೇಳಿ ಗ್ರೂಪ್ನಲ್ಲಿ ಮೆಸೇಜ್ ಹಾಕಿ ಮೂವರು ಗೆಳೆಯರ ಅಡ್ಡವಾಗಿದ್ದ Santrupti veg and non veg ರೆಸ್ಟೋರೆಂಟ್ಗೆ ಹೋದರು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.